ಸಾಧ್ಯನೇ ಇಲ್ಲ ಈ ಸರ್ಕಾರ ಬಂದ್ಮೇಲೆ ಒಂದು ವರ್ಷದಲ್ಲಿ ಏನೇನು ಕೊಟ್ಟಿದ್ದಾರೆ ಗ್ರಾಂಟ್ ಅಂತಂದು ನೋಡ್ಲಿ ಈಗ ಹೇಳಿ ನಾನು ಮೊನ್ನೆ ಮಧು ನನ್ಗೆ ಒಂದು ಸರ್ಕಾರ ನಮ್ದು ಎಮ್ ಎಲ್ ಎ ನಮ್ದು ಮಂತ್ರಿ ನಮ್ದು ಅಂತ ಈ ಒಂದು ವರ್ಷದಲ್ಲಿ ಸಾಧನೆ ಮಾಡಿ ತೋರಿಸಿ ನಾನು ಬಂಗಾರ ಕ್ರೀಟ್ ಆಯ್ತೀನಿ ಈ ದಿನ ಮೊನ್ನೆ ಮಂಚಂಬಲ್ಲೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಸಿ ಮೂರನೇ ತಾರೀಕು ಕಳೆದ ಮೂರನೇ ತಾರೀಕು ಆ ಸಂದರ್ಭದಲ್ಲಿ ನಮ್ಮ ಹೊಸದಾಗಿ ಅಧ್ಯಕ್ಷರಾದಂತ ಅಧ್ಯಕ್ಷರು ಮತ್ತೆ ಇನ್ನು ಕೆಲವರು ಮಾಜಿ ಶಾಸಕರು ಎಲ್ಲ ಬಂದಿದ್ರು ಅವರು ಒಂದು ಪತ್ರಿಕಾ ಹೇಳಿಕೆಯನ್ನ ನೀಡಿದ್ರು ಒಂದು ಮಾಧ್ಯಮ ಹೇಳಿಕೆಯನ್ನ ಅದರ ಬಗ್ಗೆ ಒಂದೆರಡು ವಿಚಾರ ಅವ್ರು ಮಾತಾಡಿರೋದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ತಮ್ಮನ್ನು ಈ ದಿವಸ ಆಹ್ವಾನಿಸ್ತೀನಿ ಅವರು ಮಧು ಅವರು ಹೇಳ್ತಿದ್ರು ನಮಗೆ ಒಂಬತ್ತು ವರ್ಷದ ಅನುಭವ ಇದೆ ಒಂಬತ್ತು ವರ್ಷದ ಅನುಭವದಲ್ಲಿ ನಾನು ಒಂದು ವರ್ಷ ಆಗಿದೆ ಪಂಚಾಯಿತಿ ಕಾಲಿಟ್ಟು ಒಂಬತ್ತು ವರ್ಷದಲ್ಲಿ ನಾನು ನೋಡ್ಕೊಂಡು ಬಂದಿದ್ದೀನಿ ನನ್ನ ಎಲ್ಲ ನನ್ನ ಗಮನಕ್ಕಿದೆ ಅಂತ ಅಂದ್ರೆ ಗಮನಕ್ಕಿದೆ ಅಂತ ಅಂದರೆ ಮದುವರು ಒಂಬತ್ತು ವರ್ಷದಿಂದ ಯಾರ್ಯಾರು ಅಧ್ಯಕ್ಷರುಗಳಿದ್ರು ಅದರಲ್ಲಿ ಅಧ್ಯಕ್ಷರು ಮಾಡಿದವ್ರು ಯಾರು ಅಂತ ಎಲ್ರಿಗೂ ಗೊತ್ತಿದೆ ನಮ್ಮ ನಾನು ಹೊಸದಾಗ ನಾನೇನು ಹೇಳಬೇಕಾಗಿಲ್ಲ ನಮ್ಮ ಪಂಚಾಯತ್ವರೆಗೆ ನನ್ನ ನನ್ನ ಯೋಗದಾಗೆ ನಾನು ಇಪ್ಪತ್ತೈದು ವರ್ಷದಿಂದ ಪಂಚಾಯಿತಿಯಲ್ಲಿದ್ದೀನಿ ಇಪ್ಪತ್ತೈದು ವರ್ಷದಲ್ಲಿ ಯಾವುದೇ ಒಂದು ಸಣ್ಣ ಭ್ರಷ್ಟಾಚಾರನೂ ನಡೆದಿಲ್ಲ ಒಂದು ಸಣ್ಣ ಒಂದು ರೂಪಾಯಿಂದ ಹಣಕಾಸು ನೀವು ಎಷ್ಟು ಮಾಡಿಲ್ಲ ನಾನು ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸದಸ್ಯರಾಗಿ ಸೇವೆ ಮಾಡಿದ್ದೀನಿ ಅಧ್ಯಕ್ಷನಾಗಿ ಕೂಡ ನಾನು ಸೇವೆ ಮಾಡಿದ್ದೀನಿ ಯಾಕಂದ್ರೆ ಪ್ರತಿಯೊಂದು ಒಂದು ರೂಪಾಯಿಗೂ ಕೂಡ ಲೆಕ್ಕ ಇರ್ತಿದ್ದು ಅದು ಸರ್ಕಾರಿಯನ್ನು ಸರ್ಕಾರನ ಯಾರು ಬೇಕಾದ್ರೂ ತನಿಖೆ ಮಾಡ್ಬೋದು ಯಾರು ಬೇಕಾದ್ರೂ ಇದು ಮಾಡ್ಬೋದು ಈ ಮಧುವರು ಒಂಬತ್ತು ವರ್ಷದಿಂದ ಪಂಚಾಯತಿಯಲ್ಲಿ ಕೂತಿದ್ರು ಎಷ್ಟು ವಿಚಾರಗಳನ್ನ ವಿರೋಧ ಮಾಡಿದ್ದಾರೆ ಅದು ನಮಗೆ ಬೇಕು ಎಷ್ಟು ವಿಚಾರಗಳನ್ನ ವಿರೋಧ ಮಾಡಿದ್ದಾರೆ ಅವರು ಬರೀ ಮಾತುಗಷ್ಟೇ ಅಥವಾ ಮೀಡಿಯಮ್ಗೆ ಅಷ್ಟೇ ಮತ್ತೆ ಹೇಳಿದ್ದಾರೆ ಹೇಳಿಕೆ ಹೇಳಿದ್ದಾರೆ ಏನೋ ಆಗಿದೆ ನಾವೆಲ್ಲ ನೋಡ್ತೀನಿ ಮಾಡ್ತೀನಿ ಅಂದರೆ ಮೊನ್ನೆ ಮೂರು ತಿಂಗಳಿಂದ ಒಂದು ಸಭೆಗೆ ಬಂದಿದ್ರು ಅವ್ರು ಹೇಳಿದ್ರು ಒಂದು ವರ್ಷ ಆಗಿತ್ತು ಪಂಚಾಯಿತಿ ಕಾಲಿಕೆ ಅಂತ ಸಾಮಾನ್ಯ ಸಭೆಗೆ ಬಂದಿದ್ರು ಮೂರು ಅವಾಗ ಜಮಾ ಬಂದಿ ಆಗಿದೆ ಜ ಗ್ರಾಮಸಭೆ ಆಗಿದೆ ಗ್ರಾಮಸಭೆಯಲ್ಲಿ ಏನೇನು ಖರ್ಚು ವೆಚ್ಚಗಳಿದೆ ಅದನ್ನು ಅನುಮೋದನೆ ಆಗಿದೆ ಯಾವುದೇ ಒಂದು ಸಣ್ಣ ಒಂದು ಯಾರೂ ಒಂದು ಸಣ್ಣ ಇದ್ದಕ್ಕೂ ಕೂಡ ಅಬ್ಜೆಕ್ಷನ್ ಮಾಡಿಲ್ಲ ಒಂದು ಸಣ್ಣ ಇದು ಕೂಡ ಇಲ್ಲ ಅಬ್ಜೆಕ್ಷನ್ ಕೂಡ ಇಲ್ಲ ಇಂಥ ವಿಚಾರ ಇಟ್ಕೊಂಡು ಇವರು ಬಂದು ಭ್ರಷ್ಟಾಚಾರ ಆಗಿದೆ ಅದಕ್ಕೋಸ್ಕರವಾಗಿ ಅಧ್ಯಕ್ಷರನ್ನು ಇಳಿಸಿದ್ದಾರೆ ಅಂತ ಮಾತಾಡಿರೋದು ಭಾಳ ತಪ್ಪಾಗಿರೋ ವಿಚಾರ ಅದಕ್ಕೆ ಸಮಯಾಚನೆ ಮಾಡಬೇಕು ಯಾರು ಬಚ್ಚೆಗೌಡರು ಮಾಡಿ ಅವರೇನು ಅಂತ ಗೊತ್ತಿದೆ ನಾನು ಅವ್ರು ದೊಡ್ಡವರ ಅವ್ರು ಇರ್ಬೋದು ಅವ್ರಿಗಿಂತ ದೊಡ್ಡೋರು ನಾನಲ್ಲ ಬಟ್ ಅವ್ರ ಬಗ್ಗೆ ನಮ್ಮ ರಾಷ್ಟ್ರೀಯ ಮಾಜಿ ಪ್ರಧಾನಿಗಳೇ ಮಾತಾಡಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ನರೇಂದ್ರ ಮೋದಿ ಅವರ ಮುಂದಗಡೆಯೇ ಮಾತಾಡಿದ್ದಾರೆ ಅವ್ರ ಬಗ್ಗೆ ನಾನೇನು ಮಾತಾಡಬೇಕಾಗಿಲ್ಲ ನಾನೇನು ಹೇಳಬೇಕಾಗಿಲ್ಲ ಅವರು ಭ್ರಷ್ಟಾಚಾರ ಹೇಳಿದಾರಲ್ಲ ಏನಾದರೂ ದಾಖಲೆ ಇದ್ದರೆ ನನಗೆ ತತ್ರ ತರಬೇಕು ತಂದು ಆ ವಿಚಾರನ ಪ್ರೂಫ್ ಮಾಡಬೇಕು ಆಮೇಲೆ ಮಧುವರು ಹೇಳ್ತಿದ್ರು ನನ್ನ ಮೇಲೆ ಪ್ರೀತಿಗೆ ಅಧ್ಯಕ್ಷನಾಗಿದ್ದೀನಿ ಮಾಡಿದ್ದಾರೆ ಇವರೆಲ್ಲ ಸರಿ ಹದಿನಾಲ್ಕು ಜನ ನಾನು ಒಟ್ಟಿಗೆ ಅಂತ ಯಾವ ಥರ ಪ್ರೀತಿ ಅಂತ ನನಗೆ ಗೊತ್ತಿದೆ ಯಾಕಂದರೆ ಕಳೆದ ನಾಲ್ಕು ವರ್ಷದಲ್ಲಿ ಈ ಸದಸ್ಯರುಗಳು ನನ್ನ ಹತ್ರ ಯಾವ ಥರ ನಡ್ಕೊಂಡಿದ್ದಾರೆ ಅವ್ರದ್ದು ಅವ್ರದ್ದು ಏನೇನು ಬೇಡಿಕೆಗಳು ನಾನು ತೀರಿಸಿದ್ದೀನಿ ಎಲ್ಲ ನನಗೆ ಗೊತ್ತಿದೆ ಅವ್ರದ್ದು ನಮ್ಮ ಏನು ಅವ್ರ ಜೊತೆ ಒಟ್ಟಿಗೆ ಇವತ್ತು ಹೋಗಿದ್ದಾರೆ ಆರು ಜನ ಆರು ಜನದಲ್ಲಿ ಇಬ್ಬರು ಬಿಟ್ಟು ಈ ನಾಲ್ಕು ಜನ ಯಾವ ರೀತಿ ಹೋಗಿದ್ದಾರೆ ಅಂತ ನಮ್ಗೆ ಗೊತ್ತಿದೆ ಅವರು ಏನೇನು ರೀತಿ ಇದು ಮಾಡಿದ್ದಾರೆ ಅಂತ ಮದುವು ಗೊತ್ತಿದೆ ಮದುವು ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಪಕ್ಕನೇ ನಮ್ಮ ಗ್ರಾಮ ದೇವತೆ ಮಾರಮ್ಮ ದಾಯಿ ದೇವಸ್ಥಾನ ಇದೆ ಆ ದೇವಸ್ಥಾನದ ಮುಂದೆ ಮಾತಾಡಿದ್ದಾರೆ ನನ್ನ ಮೇಲೆ ಪ್ರೀತಿಸಿ ಅಂತ ಅದೆಲ್ಲ ಸುಳ್ಳು ಅದು ಕುದುರೆ ವ್ಯಾಪಾರ ಆಗಿ ಇವರೆಲ್ಲ ಹೋಗಿ ಲಾಸ್ಟ್ ಒಂದು ವರ್ಷ ಇದೆ ಏನಾದರೂ ಅದು ಮಾಡ್ಕೊಳ್ಳೋಣ ಏನೋ ಮದುವೆ ಮಾಡೋ ಆಸೆ ಇನ್ನೊಬ್ಬರಿಗೆ ನಾಯಕನ ಮೇಲೆ ಆಸೆ ಇನ್ನೊಬ್ಬರಿಗೆ ಮನೆ ಕಟ್ಟೋದಕ್ಕೆ ಆಸೆ ಇದಕ್ಕೆಲ್ಲ ಸ್ವಲ್ಪ ಅವರು ವ್ಯವಹಾರ ಮಾಡಿಕೊಂಡು ಹೋಗಿರೋದು ಬಿಟ್ಟರೆ ಯಾವ ಪ್ರೀತಿನೂ ಇಲ್ಲ ಯಾವ ವಿಶ್ವಾಸನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಎಷ್ಟು ಡೆಸ್ಟ್ ಅಂತ ಅವರು ತಗೊಂಡಿಲ್ಲ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆ ಯಾಕಿದೆ ಅಂತಂದರೆ ನಾವು ಬರೀ ನಾಲ್ಕು ಜನ ಗೆದ್ದಿದ್ವಿ ಸಿಂಡಿಕೇಟಲ್ಲಿ ಒಂದು ಟೀಮು ಎಂಟು ಜನ ಗೆದ್ದಿದ್ರು ಎಂಟು ಜನ ಎಂಟು ಜನ ಗೆದ್ದಿದ್ದು ಅವರು ಎಂಟು ಜನದಲ್ಲಿ ಒಂದು ಸದಸ್ಯನ ರೆಡಿ ಮಾಡಿಕೊಂಡು ಅಧ್ಯ ಉಪಾಧ್ಯಕ್ಷರಾಗಕ್ಕಾಗಲಿಲ್ಲ ಅಧ್ಯಕ್ಷರಾಗೋಕ್ಕೂ ಆಗಲಿಲ್ಲ ನಾನು ಐದು ಜನನ ಬ್ಯಾಲೆನ್ಸ್ ಮಾಡಿ ಐದು ಜನನ ಜೊತೆಗೆ ಇಟ್ಕೊಂಡು ನಾನು ಎಲ್ಲ ರೀತಿಯ ಇದರಲ್ಲೂ ಬಂದಿದ್ದೀನಿ ನಾನು ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹ ಜಿಯವರವರು ಮಾಡಿರೋ ಒಂದು ಕಾನೂನು ಅನ್ವಯ ಆ ಕಾನೂನಲ್ಲಿ ಇವನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವರು ಒಂದು ಏನು ಈ ಒಂದು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು ಅದಕ್ಕೆ ಇವನು ಹಿಂಭಾಗಲಿಂದ ಆಗಿದ್ದಾನೆ ಅಷ್ಟೇ ಇವತ್ತು ಮಧು ಅವ್ರು ಮಾಡಿಕೊಟ್ಟಿರೋ ಅವಕಾಶದಿಂದ ಆಗಿದಾನೆ ಕಾನೂನಲ್ಲಿ ಅವಕಾಶ ಇದೆ ಹದಿನೈದು ತಿಂಗಳಾದ ಮೇಲೆ ಅವ್ರನ್ನ ಇಳಿಸ್ಬಿಟ್ಟು ಮತ್ತೆ ಇದು ಮಾಡೋದಕ್ಕೆ ಅವಿಶ್ವಾಸ ಮಣ್ಣೆ ಮಾಡಿ ಮಾಡೋದಕ್ಕೆ ಆ ಥರ ಮಾಡಿ ಮಾಡಿದ್ದಾರೆ ಅದೇ ಹೇಳ್ದಲ್ಲ ಹಣಕಾಸು ಹಣಕಾಸಿನ ವ್ಯವಹಾರಕ್ಕಾಗಿ ಇನ್ನೇನು ಒಂದು ವರ್ಷ ಇದೆ ಒಂದು ವರ್ಷದಲ್ಲಿ ಏನೇನಾಗಿದೆ ಎಲ್ಲಾ ಗೊತ್ತಿರೋದ ವಿಚಾರ ಇಡೀ ನಮ್ಮ ಪಂಚಾಯಿತಿಗೆ ಗೊತ್ತು ಪಬ್ಲಿಕ್ ಪಬ್ಲಿಕ್ನವಕ್ಕೆ ಮಾತಾಡಿ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳ್ತಾರೆ ಮೊದಲೂನೇ ಕೇಳಿ ಅವನು ಆತ್ಮಸಾಕ್ಷಿಯಾಗಿ ಹೇಳಿ ನಾನೇನು ಹಣಕಾಸು ಕೊಟ್ಟಿಲ್ಲ ಅಂತ ಅಂತಂದ್ಬಿಟ್ಟು ಆತ್ಮಸಾಕ್ಷಿಯಾಗಿ ಹೇಳಿ ಸಾಕು ನನಗೆ ಸರ್ ನನ್ನ ಇರೋ ಮಾಹಿತಿ ಪ್ರಕಾರವಾಗಿ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಖರ್ಚು ಮಾಡಿದ್ದಾನೆ ಟೋಟಲ್ ಆಗಿ ಯಾರೇನು ಕೊಟ್ಟಿದ್ದಾನೆ ನನಗೆ ಅದು ಗೊತ್ತಿಲ್ಲ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಕೊಟ್ಟಿದ್ದಾನೆ ಖರ್ಚು ಮಾಡಿದ್ದಾನೆ ಇದು ಸಂವಿಧಾನ ವಿರೋಧಿ ಸರ್ ಸಂವಿಧಾನ ವಿರೋಧಿ ಅಲ್ಲ ಸರ್ ನಾನು ಕುದುರೆ ವ್ಯಾಪಾರ ಸಂವಿಧಾನ ವಿರೋಧಿ ಇದು ಅವಕಾಶ ಇಲ್ಲಾಂದರೆ ಅವನು ಮುಂದಿನ ಭಾಗದಲ್ಲಿ ಆಗಕ್ಕೆ ಅವಕಾಶ ಮಾಡಕ್ಕೆ ಮಾಡಿಕೊಟ್ಟಿಲ್ಲ ನಾನು ಎಲ್ಲಾ ವಿಚಾರದಲ್ಲೂ ನಾನು ಅವನಿಗೆ ಏನು ಬೇಕೋ ಅದನ್ನ ತೋರಿಸ್ಕೊಂಡೇ ಬಂದಿದ್ದೀನಿ ರಾಜಕೀಯದಲ್ಲಿ ಅದೇ ಹೇಳಿದಲ್ಲ ಹಣಕಾಸದ ವಿಚಾರ ಅಷ್ಟೇ ಹಣಕಾಸಿನ ವಿಚಾರ ಅವ್ರಿಗೆ ಹಣಕಾಸು ಬೇಕಾಗಿತ್ತು ನಮ್ಮ ಜೊತೆ ಇದ್ದ ಸದಸ್ಯರಿಗೆ ನಾನು ಕೂಡ ರೆಡಿ ಇರಲಿಲ್ಲ ನಾನು ಆಲ್ರೆಡಿ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೆ ಅವ್ರಿಗೆ ಜೊತೆಲ್ಲ ಇದ್ದು ಎಲ್ಲ ಅನುಭವಿಸಿ ಅಧಿಕಾರ ಅನುಭವಿಸಿ ಅಧ್ಯಕ್ಷಗಳು ಆಗಿ ನಾನು ಚೂರಿ ಹಾಕಿ ಅಷ್ಟೇ ಸರ ಅಭಿವೃದ್ಧಿ ವಿಚಾರವಾಗಿ ನಾನು ಯಾವತ್ತೂ ಅಡ್ಡ ಬರಲ್ಲ ಒಂದು ವರ್ಷ ಆಗಿದೆ ಆದರ್ಶ ಗ್ರಾಮ ಬಂದು ಗುಂಡುಗೋಗಿಗೆ ನಾಲ್ಕು ಸಾವಿರ ಮೀಟಿಂಗ್ ಕರೆದಿದ್ದೀನಿ ಒಂದು ಸದಸ್ಯರು ಅವರ ಮದುವೆ ವ್ಯಾಮ ಹೋಗ್ತು ಬಂದಿಲ್ಲ ಒಬ್ಬ ಸದಸ್ಯರು ಹಣ ಅಣಪಸ್ವಾಗ್ ಬಂದಿಲ್ಲ ಇಬ್ಬರು ಮಾತ್ರ ಅಟೆಂಡ್ ಆಗ್ತಾ ಇದ್ರು ಅವ್ರು ನಾಲ್ಕು ಜನ ಬಂದಿದ್ರೆ ಒಂದು ವರ್ಷ ಆಗ್ತಾ ಇತ್ತು ಗುಂಡ್ಗೋಟಿ ಅಭಿವೃದ್ಧಿ ಆಗಿ ಸರ್ ಒಳ್ಳೆ ಕೆಲಸಕ್ಕೆ ನನ್ನ ಸಹಕಾರ ಯಾವತ್ತೂ ಇತ್ತು ನಾನು ಗ್ರಾಮಸ್ಥ ಅಲ್ಲಿ ಇಪ್ಪತ್ತೈದು ವರ್ಷ ಅಭಿವೃದ್ಧಿ ಮಾಡಿದ್ದೀನಿ ಸಮಾಜ ಸೇವೆ ಮಾಡಿದ್ದೀನಿ ಸರ್ ಇದು ಏನಂದರೆ ಹದಿನೇಳು ಜನ ಒಟ್ಟಿಗೆ ಸದಸ್ಯ ಇದ್ವಿ ಅದರಲ್ಲಿ ನಾನು ಜಹೀರ್ ಅಂತ ಇಬ್ಬರು ಮಾತ್ರ ಜೊತೆಯಲ್ಲಿದ್ವಿ ಇನ್ನೆಲ್ಲರೂ ಅವ್ರು ಒಟ್ಟಿಗೆ ಎಲ್ಲ ಮಾರಾಟ ಆಗಿದ್ರು ಅದರಿಂದ ನಾವು ಅದ್ರ ಸುದ್ದಿಗೆ ಹೋಗ್ಲಿಲ್ಲ ಸರ್ ಆ ಸದಸ್ಯರು ಬಂದು ವೇದಿಕೆ ಮಾಡಿ ಎಲ್ಲರಿಗೂ ಒಂದು ವೇದಿಕೆ ಮಾಡಿ ಪಂಚಾಯಿತಿಯಲ್ಲಿ ನಾನು ಬರ್ತೀನಿ ಆ ಸದಸ್ಯರು ನಾನು ಏನೇನು ಅವ್ರಿಗೆ ಮಾಡಿದ್ದೀನಿ ಅನ್ನೋದು ನಾನು ಲೆಕ್ಕ ಹೇಳ್ತೀನಿ ಅವ್ರು ಮಾಡಿಲ್ಲ ಅಂತ ಪ್ರೂಫ್ ಮಾಡಿ